Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಅಮ್ಮ ನಾಳೆ ಊರಿಗೆ ಹೋಗೋದ್ರಿಂದ ಅಮ್ಮ ಇರುವಾಗಲೇ ಎಲ್ಲ ದಸರಾ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಫ್ರಿಜ್ಜು ಮತ್ತು ಡಬ್ಬಿ ಅವೆಲ್ಲ ತೊಳೆದು ಕ್ಲೀನ್ ಮಾಡಿದೆ. ಅಮ್ಮ ನಾಳೆ ಊರಿಗೆ ಹೋಗ್ತಾ ಇದ್ದಾರೆ, ಅದಕ್ಕೆ ಅಮ್ಮ ಹೇಳಿದರು, ಇಲ್ಲ ನೀನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಬಿಡು, ಆಮೇಲೆ ಅವಳು ಸುಮ್ಮನೆ ಇರಲ್ಲ ನಾನು ಹೋದ್ಮೇಲೆ ಅಂತ ಹೇಳಿದರು. ಆಯಿತು ಅಮ್ಮ ಅಂತ ಹೇಳಿ ನಾನು ಎಲ್ಲ ಕೆಲಸ ಬೇಗ ಬೇಗ ಮಾಡಿಕೊಂಡೆ. ಆಮೇಲೆ ಅಮ್ಮ ಬಟ್ಟೆ ಅದೆಲ್ಲ ತೊಳೆದು ಮೇಲೆ ಹಾಕಿ ಬಂದರು. ಹಾಗೆ ಅಮ್ಮ ಸ್ವಲ್ಪ ಅವಳನ್ನು ಆಟ ಆಡಿಸ್ಕೊತ ಆಚೆ ಕೂತ್ಕೊಂಡಿದ್ರು. ನಾನು ಅಮ್ಮ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಹಾಗೆ ನಾನು ಚಿನ್ನಿ ಮತ್ತು ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ದರು. ನಮ್ಮ ಕೌಶಿಕನ್ನ ಕರ್ಕೊಂಡು ಮತ್ತು ಅವನು ಕೂತ್ಕೊಂಡಿದ್ದೆ. ನಾನು ಅಮ್ಮ ಚಿನ್ನಿ ಆಟ ಆಡಿಸ್ಕೊತ ಕೂತ್ಕೊಂಡಿದ್ರು. ನೋಡಿ, ಅವಳು ಇವಾಗ ಮೆಟ್ಲು ಏರೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ ಚಿನ್ನಿ. ಅಮ್ಮಗಂತೂ ಫುಲ್ ಖುಷಿ ಆಗಿಬಿಡ್ತು. ಅವರನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ, ನಮಗೂ ಅವಳನ್ನು ಕಳ್ಸೋಕ್ಕೂ ಮನಸ್ಸಿಲ್ಲ. ಆದರೆ ಇವಾಗ ದಸರಾ ಟೈಮಲ್ಲಿ ಅವಳು 5 ದಿನ ದೀಪ ಹಾಕ್ತಾಳೆ, ಅದಕ್ಕಾಗಿ ಹೋಗಲೇಬೇಕಾಯಿತು. ಅದಕ್ಕೆ ಹೊರಟಿದ್ದಾರೆ ಅಮ್ಮ ನಾಳೆ. ಅದಕ್ಕೆ ಇವಾಗ ನೋಡಿ ಅಮ್ಮನ ಮುಖ, ಅಮ್ಮ ಮೊಮ್ಮಕ್ಕಳಂತೂ ಒಂದು ಸ್ವಲ್ಪನೂ ಬಿಟ್ಟಿರಲ್ಲ ಅವರು. ಇವಾಗ ಆಗಲೇ ಅವಳನ್ನು ನೆನಪು ಮಾಡಿಕೊಂಡು ಮುಖ ಸಣ್ಣ ಮಾಡಿಬಿಟ್ಟಿದ್ರು ಅಮ್ಮ. ನನಗಂತೂ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು. ಆದರೂ ನಾನು ಮತ್ತೆ ನಾನು ಹತ್ರ ಅಮ್ಮನೂ ಅಳ್ತಾರೆ ಅಂತ ಸುಮ್ಮನೆ ಇದ್ದೆ. ಇವತ್ತು ಬ್ಯಾಗೆಲ್ಲ ಅರ್ಧ ರೆಡಿ ಮಾಡಿದ್ದಾರೆ, ಇನ್ನೂ ಅರ್ಧ ರೆಡಿ ಆಗಬೇಕು. ಹಾಗೆ ಇವಾಗೆಲ್ಲ ಕೆಲಸ ಮುಗಿಸ್ಕೊಂತ ಹೇಳಿದ್ರಲ್ವ, ನಾನು ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ಬಂದು ಅವರನ್ನು ಆಟ ಆಡಿಸ್ಕೊತ ಕೂತ್ಕೊಂಡಿದ್ದೆ. ಹಾಗೆ ನೈಟು ಇವತ್ತು ನಮ್ಮ ಪಿಂಕಿ ಫೋನ್ ಮಾಡಿ ನನಗೆ ಗುಲಾಬ್ ಜಾಮೂನ್ ಬೇಕು ಕೊಟ್ಟು ಕಳಿಸಿ ಅಂತ ಹೇಳಿದ್ಲು.
ಹಾಗೆ ಯಜಮಾನ್ರು ಬಂದು ನಮ್ಮ ಪಿಂಕಿ ಜಾಮೂನು ಮಾಡು ಅಂತ ಹೇಳಿ ಅವರು ಚಿಕ್ಕಪ್ಪಗೆ ಹೇಳಿದ್ಲಂತೆ, ನನಗೆ ಜಾಮೂನು ಮಾಡಿ ಕೊಟ್ಟು ಕಳಿಸು ಅಂತ ಹೇಳಿ. ಅದಕ್ಕೆ ಮಾಡೋಣ ಅಂತ ಹೇಳಿ ಯಜಮಾನ್ರು ಗುಲಾಬ್ ಜಾಮೂನ್ ಪಾಕಿಟು ಅದು ಎಲ್ಲ ತೊಗೊಂಡು ಬಂದು ರೆಡಿ ಮಾಡ್ಕೊತಾ ಇದ್ದರು. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಎಲ್ಲ ಕೆಡಿಸಿಬಿಟ್ಟಿದ್ದೆ, ಅದಕ್ಕೆ ಈ ಥರ ಮಾಡೋಣ ಇರು ಅಂತ ಹೇಳಿ ಹಾಗೆ ನಾನು ಯಜಮಾನ್ರು ಸೇರಿ ಇವತ್ತು ಜಾಮೂನು ಮಾಡಿದ್ವಿ. ತುಂಬಾ ಮಸ್ತಾಗಿ ಬಂದವು. ನನಗೆ ಗೊತ್ತಿರಲಿಲ್ಲ ಈ ಥರ ಬರುತ್ತೆ ಅಂತ, ತುಂಬಾ ಚೆನ್ನಾಗಿ ಬಂದವು. ನಾವು 2 ಸರಿ ಮಾಡಿದರೂ 2 ಸರಿನೂ ಕೆಡಿಸ್ಬಿಟ್ಟಿದ್ವಿ ಜಾಮೂನು. ಇವಾಗ ಮಾತ್ರ ಸೂಪರಾಗಿ ಬಂದವು. ಹಾಗೆ ಅಮ್ಮ ಆಟ ಆಡಿಸ್ತಾ ಇದ್ಲು ಮಕ್ಕಳನ್ನು, ಅವರು ಆಟ ಆಡ್ಕೊತ ಕುತ್ಕೊಂಡಿದ್ರು. ಅವರು ಆಟ ಆಡ್ತಾಯಿದ್ರು, ನಾನು ಯಜಮಾನ್ರು ಮಾಡ್ತಾಯಿದ್ವಿ. ಯಜಮಾನ್ರು ನೋಡಿ ಇವಾಗ ಪಾಕ ಮಾಡಿ ಇಳಿವಿ ಆರಿಸ್ತಾ ಇದ್ರು. ಅದನ್ನೇ ಹಿಟ್ಟು ನಾದ್ಕೋಬೇಕಾಗಿತ್ತು. ಹಿಟ್ಟನ್ನು ನಾದಿದರೆ ರೆಡಿ ಮಾಡಬೇಕು, ಇನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಅವರು ಇದು ಪಾಕ ಆರಲಿ ಆಮೇಲೆ ಮಾಡೋಣ ಇರು ಅಂತ ಹೇಳಿದರು. ಆಯಿತು ಅಂತ ಹೇಳಿ ಮಕ್ಕಳನ್ನ ಸ್ವಲ್ಪ ಆಟ ಆಡಿಸ್ಕೊತ ಕೂತ್ಕೊಂಡಿದ್ದೆ. ಅಮ್ಮನೂ ಕೂತ್ಕೊಂಡಿದ್ರು. ಅವರಿಬ್ಬರು ಕಾಮಿಡಿ ನೋಡಿದರೆ ಇವಾಗಂತೂ ಫುಲ್ ಖುಷಿ ಆಗುತ್ತೆ ನಮಗೆ, ಆ ಥರ ಮಾಡ್ತಾರೆ ಇಬ್ಬರು ಕೂಡ. ಹಾಗೆ ಅಮ್ಮ ನಾಳೆ ಊರಿಗೆ ಹೋಗ್ತಾ ಇರೋದಕ್ಕೆ ಊರಿಗೆ ಹೋಗ್ತಾ ಇದ್ದಾಳೆ ಅಮ್ಮ ಅಂತಂದೆ. ಇವಾಗ ಅವರಪ್ಪ ಇರೋದಕ್ಕೆ ಹ್ಞೂ ಹೋಗು ಅಂತ ಹೇಳ್ತಾ ಇದ್ದ. ಮಧ್ಯಾಹ್ನ ನೋಡಿದರೆ ಇಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿ ಹಠ ಮಾಡ್ತಾ ಇದ್ದ. ಅದಕ್ಕೆ ಅಮ್ಮ ಇವಾಗ ಇಲ್ಲ ಅಂದರೆ ಇವತ್ತೇ ಹೋಗ್ತಾಯಿದ್ರು ಅವರು, ಗುರುವಾರನೇ ಹೋಗ್ತಾಯಿದ್ರು. ನಾನೇ ಇವಾಗ ಮತ್ತೆ ಅವರಿಬ್ಬರನ್ನೂ ಹಿಡಿಯೋಕ್ಕಾಗಲ್ಲ ಅವರಪ್ಪ ಆಫೀಸ್ಗೆ ಹೋದರೆ ಅಂತ ಹೇಳಿ, ಬೇಡಮ್ಮ ಶುಕ್ರವಾರ ಹೋಗು, ಶನಿವಾರ ರವಿವಾರ ರಜೆ ಇದೆ ಅಂತ ಹೇಳಿದೆ. ಆಯಿತು ಅಂತ ಹೇಳಿ ಅವರು ನಾಳೆ ಹೋಗ್ತಾ ಇದ್ದಾರೆ ಇವಾಗ ಊರಿಗೆ. ನೋಡಿ ಮಾಡ್ತಾಯಿದ್ದೀವಿ ಯಾವ ಥರ ಅದು ಅಂತ ಕಮೆಂಟ್ ಮಾಡಿ. ನೋಡಿ ರೆಡಿ ಆದವು ಇವಾಗ ನಮ್ಮ ಪಿಂಕಿ ಜಾಮೂನು. ನೋಡಿ ಈ ಥರ ಅದು ಸೂಪರಾಗಿ ಬಂದಿದ್ವು. ಟೇಸ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು.
ಹೆಂಗಾಗ್ಯಾವು? ಚಲೋ ಆಗ್ಯಾವ?
ನಮಗಂತೂ ಫುಲ್ ಖುಷಿ ಆಯಿತು. ಈ ಥರ ಒಟ್ಟು ಬಂದಿರಲಿಲ್ಲ, ಈ ಸಾರಿ ಫಸ್ಟ್ ಟೈಮ್ ಅಷ್ಟು ಚೆನ್ನಾಗಿ ಬಂದಿದ್ದು ಜಾಮೂನು. ಹಾಗೆ ಅಮ್ಮ ನಾಳೆ ಊರಿಗೆ ಹೋಗ್ತಾ ಇರೋದ್ರಿಂದ ಅವಳು ಕೊತ್ತಿ ಅಮ್ಮನೂ ಇಲ್ಲ ಸ್ವಲ್ಪ ಪಲ್ಯಕ್ಕೆ ರೆಡಿ ಮಾಡಿಕೊಡ್ತೀನಿ ಇರು ಅಂತ ಹೇಳಿ ಅವು ಹೀರೆಕಾಯಿ ಹೆರ್ಚಿ ಕೊಡ್ತಾಯಿದ್ರು. ನಮ್ಮ ಕೌಶಿಕ ಆಟ ಆಡ್ತಾಯಿದ್ದ. ನಾವು ಹಾಗೆ ಅಮ್ಮಗೆ ಅವರಿಗೆ ಊಟಕ್ಕೆ ಕೊಡಬೇಕು ಅಂತ ಕುತ್ಕೊಂಡಿದ್ದೆ. ನಮ್ಮ ಚಿನ್ನಿನೂ ಮಲಗಿದ್ದು. ಅವಳು ಮಲಗಿರುವಾಗಲೇ ಸ್ವಲ್ಪ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ ನಾನು ಅಮ್ಮನ ಜೊತೆಗೆ. ಅಮ್ಮ ಇಷ್ಟು ದಿನ ಇದ್ದರು, ಯಾವ ಕೆಲಸಕ್ಕೂ ಹಚ್ಚಿಲ್ಲ ನನ್ನ, ತಾನೇ ಎಲ್ಲ ಮಾಡ್ತಾಯಿದ್ಲು ಅಮ್ಮನೇ. ನೀವೇ ನೋಡಿದ್ದೀರ ಹಿಂದಿನ ವ್ಲಾಗಲ್ಲಿ ಏನೇನು ಕೆಲಸ ಮಾಡ್ತಾರೆ, ಎಷ್ಟೆಲ್ಲ ಕೆಲಸ ಮಾಡ್ತಾರೆ ಅಂತ. ಇವಾಗ ಅವಳು ಹೋದ್ಮೇಲೆ ನಾನೇ ಮಕ್ಕಳು ಕಟ್ಕೊಂಡು ನಾನು ಒಬ್ಬಳೇ ಮಾಡಬೇಕು. ಅಮ್ಮ ಹೇಳ್ತಾಯಿದ್ಲು, ಇಲ್ಲ ನಾನು ಹೋದ್ಮೇಲೆ ನಿನ್ನ ಯಾರು ಬಿಡಿಸಿ ಮಾಡಬೇಕಮ್ಮ, ನಾನೇ ಮಾಡ್ತೀನಿ ಇರು ಅಂತ ಹೇಳಿ ತುಂಬಾ ಕೆಲಸ ಮಾಡಿದ್ದಾರೆ ಅಮ್ಮ. ಇವಾಗ ಯಾರು ಒಂದು ಮದುವೆ ಆದ ಹೆಣ್ಣುಮಕ್ಳಿಗೆ ರೆಸ್ಟ್ ಅಂತ ಕೊಡೋದು ತಮ್ಮ ತಾಯಿ ಮಾತ್ರ ಅಷ್ಟೇ, ಮತ್ತು ಯಾರೂ ರೆಸ್ಟ್ ಕೊಡೋಲ್ಲ.
ಹಾಯ್ ಮಾಡು.
ನೋಡಿ ಅಮ್ಮನೂ ಎಲ್ಲ ಕೆಲಸ ಮಾಡಿ ಕೊಡ್ತಾಯಿದ್ಲು ನನಗೆ. ಹಾಗೆ ನಾವು ಜಾಮೂನು ಮಾಡಿದ್ವಲ್ಲ, ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಈ ಥರ ಬಂದಿದೆ, ತುಂಬಾ ಮಸ್ತಾಗಿ ಬಂದಿದ್ದು. ನನಗಂತೂ ಫುಲ್ ಖುಷಿ ಆಯಿತು. ಮೊನ್ನೆ ಎರಡು ಸರಿ ಮಾಡಿದರೆ ಎರಡು ಸರಿನೂ ಎಲ್ಲ ಕೆಟ್ಟುಬಿಟ್ಟಿತ್ತು. ಇವಾಗ ಲಾಸ್ಟ್ ಟೈಮ್ ಇದು ಮೂರನೇ ಸಲ ನಾವು ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಕೌಶಿಕ ನೋಡಿ ನಾನು ಅಳ್ತಾ ಇದ್ದರೆ ಯಾವ ಥರ ಮಾಡ್ತಾ ಇದ್ದಾನೆ ಅವನು ಅಂತ. ನಾನು ಅಳ್ತೇನೆ ಅಂತ ಹೇಳಿದರೆ ಸಾಕು, ಅವನಿಗೆ ತುಂಬಾ ಬೇಜಾರಾಗಿ ತಾನು ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅದಕ್ಕೆ ನಾನೇನು ಜಾಸ್ತಿ ಕಾಡಿಸ್ಲಿಲ್ಲ ಅವನ್ನೇ, ಸ್ವಲ್ಪನೇ ಹಾಗೆ ರೇಗಿಸ್ತಾ ಇದ್ದೆ. ಅವನು ನೋಡಿ ಇಲ್ಲ ಅಮ್ಮ ಇಲ್ಲ ಅಮ್ಮ ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಅವನು ಯಾವಾಗಲೂ ಹಾಗೆ ತಿಳುವಳಿಕೆ ಬಂದಾಗಿಂತ್ರನೂ ಹಾಗೆ ಮಾಡ್ತಾನೆ. ನಾನು ಒಟ್ಟು ಅಳಬಾರ್ದು ಅವನಿಗೆ, ಅಳಕ್ಕೆ ಕುಂತ್ರೆ ಅವನಿಗೇನೋ ಫೀಲ್ ಆಗುತ್ತೋ ಗೊತ್ತಿಲ್ಲ, ಅಳಬೇಡ ಅಂತ ಹೇಳಿ ನನಗೆ ಸುಮ್ಮನೆ ಮುದ್ದು ಮಾಡ್ತಾನೆ. ನನಗದೊಂದು ಖುಷಿಯಾಗಿ ಪದೇ ಪದೇ ರೇಗಿಸ್ತಾ ಇರ್ತೀನಿ ನಾನು ಅವನ್ನ. ಆದರೂ ಅವನು ಪದೇ ಪದೇ ಅದೇ ಥರನೇ ಮಾಡ್ತಾನೆ. ನನಗೆ ಅದೇನೋ ಗೊತ್ತಿಲ್ಲ, ಅವ್ನು ನನಗಂದರೆ ಅಷ್ಟು ಇಷ್ಟಪಡ್ತಾನೆ. ನಾನು ಅವನಿಗೆ ಒಟ್ಟು ಅಳಬಾರ್ದು, ಯಾವಾಗ ನೋಡಿದರೂ ಅಳಬಾರ್ದು, ಅವ್ನು ತಿಳುವಳಿಕೆ ಬಂದಾಗಿನ ಥರ ನೋಡ್ತಾ ಇದ್ದೀನಿ, ಅವನಿಗೆ ಅಳಬಾರ್ದು. ಹಾಗೆ ಎಲ್ರಿಗೂ ಊಟಕ್ಕೆ ಕೊಟ್ಟು ಇವತ್ತಿನ ದಿನ ಎಂಡ್ ಮಾಡಿದೆ. ನೋಡಿ ಹಾಗೆ ಚೌಳಿಕಾಯಿ ಪಲ್ಯ, ರೊಟ್ಟಿ, ಅನ್ನ, ಸಾಂಬಾರು ಮಾಡಿದ್ವಿ. ಹಾಗೆ ಜಾಮೂನು ಅದನ್ನೆಲ್ಲ ತಿಂದ್ಕೊಂಡು ಇವತ್ತಿನ ದಿನ ಎಂಡ್ ಮಾಡಿದ್ವಿ. ನಾನು ಕೌಶಿಕ್ ಆಡ್ತಾಯಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಬಾಯ್.